ಒಂದು ಮುರಾಕಬ ಇರ್ತೈತಿ. ಮುರಾಕಬ ಅಂದ್ರೆ ಗೋಣ್ ತಳಗೆ ಹಾಕಿ ಮಕ್ಕಳಕ್ಕಿಂತ ಮುಂಚೆ ಹಾಸಿಗೆ ಮ್ಯಾಗ ವಿಚಾರ ಮಾಡ್ಬೇಕಂತ, ಹೌದಿಲ್ರಿ? ಏನು ವಿಚಾರ? ನಮ್ಮ ನೋಡ್ರಿ ಹಳಿ ಮನೆ ಅದಾವ, ಭಾಳಷ್ಟು ಹಳಿ ಮನೆ ಇರ್ತಾವೆ. ಶ್ರೀಮಂತರು ನಮ್ಮ ಖಾನ್ದಾನಿ ಮಂದಿನ ಇರ್ತಾರಲ್ಲ, ಕಾಜಿ ಸಾಬ್, ಮುಲ್ಲಾ ಸಾಬ್, ಗೌಡ್ರು ಏನ್ರಿ, ದೊಡ್ಡ ದೊಡ್ಡ ಮನೆಗಳು ಇರ್ತಾವೆ. ಆದ್ರೆ ಆ ಮನೆಯೊಳಗೆ ಮೊದಲು ಯಾರು ಇರ್ತಿದ್ರು? ನಮ್ಮ ಮುತ್ಯಾರು ಇರ್ತಿದ್ರು. ಮುತ್ಯಾರು ಹೋದರು. ಆಮೇಲೆ ನಮ್ಮ ಅಪ್ಪಾರು ಇರ್ತಿದ್ರು, ನಮ್ಮ ಅಪ್ಪಾರು ಹೋದರು. ಈಗ ನಾ ಅದೀನಿ, ನಾನು ಹೊಕ್ಕಿನಿ. ಆಮೇಲೆ ನಮ್ಮ ಮಕ್ಕಳು ಇರ್ತಾರೆ, ಮಕ್ಕಳು ಹೊಕ್ಕಾರ. ಈ ಮನೆ ಬಿಡುದೈತಿಪ್ಪ, ಇಲ್ಲಿ ಯಾರೂ ಇರೋರಲ್ಲ. ಒಂದು ಮುಸಾಫಿರ್ ಖಾನ ಸ್ಟೇಷನ್ದೊಳಗೆ ಇರ್ತೈತಿಲ್ರಿ ವೇಟಿಂಗ್ ರೂಮ್. ವೇಟಿಂಗ್ ರೂಮ್ ಕೂತ ಇದ ನಂದು ಎಲ್ಲ ಮನೆ ಇಲ್ಲೇ ಎಲ್ಲ ನಂದು ಐತೆ ಅಂತ ವಿಚಾರ ಹೇಳಿದ್ರೆ ಬೆದರಿಸಿ ಕಳಿಸ್ತಾರಿಲ್ಲ. ಇದು ವೇಟಿಂಗ್ ರೂಮ್ ಒಂದು 10 ನಿಮಿಷ, ಅರ್ಧ ತಾಸು, ಒಂದು ತಾಸು, 2 ತಾಸು ಭಾಳ ವೇಟಿಂಗ್ ರೂಮ್ ಕುಂದ್ರದೈತಿ. ಇದ ಮನೆ ಇದ ಎಲ್ಲ ನಂದು ಅಂತ ವಿಚಾರ ಮಾಡಿದ್ರೆ ಯಾರು ಕುಂದ್ರಸ್ಗಳು. ಹಂಗೆ ಸೋಪಿ ಸಂತರು ಅಲ್ಲಾಹ್ ಪರಮಾತ್ಮ ತನ್ನ ಗ್ರಂಥದಲ್ಲಿ ಕುರಾಣದಲ್ಲಿ ಎಲ್ಲ ಏನು ಹೇಳಕತ್ತಾನ, ಇದು ಒಂದು ಜಗತ್ತಿನ ಒಂದು ವೇಟಿಂಗ್ ರೂಮ್ ಇದ್ದಂಗೆ ಅಂತ. ಏನ್ರಿ, ಒಂದು ವೇಟಿಂಗ್ ರೂಮ್. ಸ್ವಲ್ಪ ಸಮಯ ಸಲುವಾಗಿ ನಾವು ಬಂದೀವಿ, ಸ್ವಲ್ಪ ಸಮಯ ಸಲುವಾಗಿ. ಮೊದಲಿನ ಕಾಲದೊಳಗೆ ಪ್ರವಾದಿಯೊಳಗೆ ಹಜರತ್ ಮೂಸಾ ಅಲೈಹಿ ಸಲಾಮ್ರಿದ್ರು. ಅವಾಗ ಒಬ್ಬ ಮಹಿಳೆ ಅಳಾಕತ್ತಳಂತ. ಧರ್ಮ ಗ್ರಂಥನೊಳಗೆ ಕುರಾನ್ನೊಳಗೆ ಈ ಕತಿ ಬರ್ದಿದ್ದೈತಿ. ಆಕೆ ಅಳಾಕತ್ತಳು. ಯಾಕೆ ಅಳಾಕತ್ತೀವ ಅಂತ ಕೇಳಿದ್ರೆ, ಏನ್ರಿ ಹಜರತ್ರ, ನಮ್ಮ ಮಕ್ಕಳು ಹುಟ್ಟುತ್ತಾರ, ಸತ್ತು ಬಿಡ್ತಾರೆ ಲಘುನ. ಆವಾಗ ಅವ್ರು ಕೇಳಿದ್ರಂತ, ಎಷ್ಟರ ವಯಸ್ಸನ್ಯಾಗ ಸಾಯ್ತಾರವ ಅಂತ ಕೇಳಿದ್ರೆ 300 ವರ್ಷ, 350 ವರ್ಷ ಅಂತ ಹೇಳಿದ್ರಂತ. ಆ ಮಾತು ಕೇಳಿ ಆ ಪ್ರವಾದಿ ಪೈಗಂಬರ್ ಹಜರತ್ ಮೂಸಾ ಅಲೈಹಿ ಸಲಾಮರು ಸ್ವಲ್ಪ ನಕ್ಕಂಗ ಮಾಡಿದ್ರಂತ. ಏನ್ರಿ ಸಾಹೇಬ್ರ, ನನ್ನ ಕಷ್ಟಕ್ಕೆ ನಾನು ಅಳಾಕತ್ತೀನಿ, ನನ್ನ ಮಕ್ಕಳು ಹುಟ್ಟಿದ ಮೇಲೆ ಭಾಳ ಅಂದ್ರೆ 300 ವರ್ಷ, 350 ವರ್ಷ ಇರ್ತಾರ, ಸಾಯಾಕತ್ತಾರ. ನೀವು ನೋಡಿದ್ರೆ ನಿಮ್ಮ ಮುಖದ ಮ್ಯಾಗ ಸ್ವಲ್ಪ ನಗು ಅಂತ ಇದು ಕಾಣ್ಸಾಕತ್ತೈತಿ ಅಂತ ಹೇಳಿದ್. ಇಲ್ವಾ, ನಿನ್ನ ಮ್ಯಾಗ ನಾನು ನಗಾಕತ್ತಿಲ್ಲ, ಒಂದು ಸಮಯ ಬರ್ತೈತಿ, ಒಂದು ಕಾಲು ಬರುದೈತಿ, ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲಾಸಮದ್ ಉಮ್ಮತ್ ಬರುದೈತಿ ಕಡಿ ಕಾಲಿನೊಳಗೆ. ಆ ಕಾಲಿನೊಳಗೆ ವಯಸ್ಸೇನಿರ್ತೈತಿ ಅಂದ್ರೆ ಎಲ್ಲ ಜೀವನ ಪ್ರಯಾಂತ ಜೀವನ ಸಾಗಿಸೋರು ಭಾಳ ಆದ್ರೆ 60 ವರ್ಷ, ಭಾಳ ಆದ್ರೆ 70 ವರ್ಷ ಇಷ್ಟ ಇರ್ತೈತಿ ಅವ್ರದ್ದು. ಮತ್ತೇನು ಮಾಡ್ತಾರೆ ಅವರು? ಅದ 50-60 ವರ್ಷದೊಳಗೆ ತ್ವಾಟ ಪಟ್ಟಿ ಬಂಗ್ಲೆ ಹೊಲ ಮನಿ ಏನ್ರಿ, ಮಾಮ ಅಕ್ಕಾನ್, ಮುತ್ತಿ ಅಕ್ಕಾನ್, ಕಾಕಾ ಅಕ್ಕಾನ್, ಮಸ್ಜಿದ್, ಮದರ್ಸಾ, ಸ್ಕೂಲ ಏನ್ರಿ, ಕಾನ್ವೆಂಟ್, ಮತ್ತೇನೈತಿ ಎಲ್ಲ ಪಾರ್ಲಿಮೆಂಟ್ ಎಲ್ಲ ಮುಗಿಸ್ತಾನ ಅಂತ ಹೇಳಿದ್ರು.
ಮಕ್ಕಳು ಆಕ್ಕಾವ, ಎಲ್ಲ ಆಕ್ಕಾವ. ಅವಾಗ ಆ ಮಹಿಳೆ ಕೇಳಿದ್ರಂತ, ಹಜರತ್ರ ಈ 60-70 ವರ್ಷನೊಳಗೆ ಈ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಅವ್ರು ಮನಿಗಿನಿ ಕಟ್ತಾರೇನಿಲ್ಲ ಅಂತ ಕೇಳಿದ್ರಂತ. ಮನಿಗಿನಿ ಕಟ್ತಾರೇನಿಲ್ಲ ಕೇಳಿದಾಗ ಆವಾಗ ಹಜರತ್ ಮೂಸಾ ಅಲೈಹಿಸ್ಸಲಾಂ ಹೇಳಿದ್ರಂತೆ, ಇಲ್ವಾ ಮನೆ ಕಟ್ಟುದಿಲ್ಲ, ಇಂಥ ದೊಡ್ಡ ಮನೆ ಕಟ್ಟಿಸ್ತಾರ, ಆ ಆಕಾಶಕ್ಕೆ ಮುಟ್ಟುವಂಥ ದೊಡ್ಡ ಮನೆ ಕಟ್ಟಿಸ್ತಾರ ಅಂತ ಹೇಳಿದ್ರಂತ. ಆದ್ರೆ ಆ ಮಹಿಳೆ ಹೇಳಿರುವಂಥ ಮಾತು ನೋಡ್ರಿ, ಎಷ್ಟು ದುಃಖಪೂರ್ವಕವಾಗಿ ಆಕಿ ಮಾತು ಹೇಳಿದಳು. ಪ್ರವಾದಿ ಮೂಸಾ ಸಲಾಮ್ ರೇ, ಆ ಕಾಲದೊಳಗೆ, ಆ ಪ್ರವಾದಿ ಕಾಲದೊಳಗೆ ನಾ ಏನಾರು ಹುಟ್ಟಿದ್ರೆ, ನಾ ಏನು ಹುಟ್ಟಿದ್ ಏನು ಮಾಡ್ತೀನಿ ಗೊತ್ತೈತೇನ್ರಿ? ನಾ ಏನಾರು ಹುಟ್ಟಿದ್ರೆ ನಾನು ಯಾವ್ದಾರು ಒಂದು ಕೋಲ್ಯಾಗ, ಯಾವ್ದಾರು ಒಂದು ಮಸೂತಿ ಒಳಗೆ, ಎಲ್ಲಾರು ಒಂದು ಕೋಲಿ ಒಳಗೆ ಕೋನಾಗ ನಾ ಏನೈತಿ ಏನ್ರಿ ನಮಾಜ್ ಮಾಡ್ಕೋತ ಒಂದು ಸುಬಾನಲ್ಲ ಸುಬಾನ ಅನ್ಕೋತ ನಾನು ಜೀವನ ಕೊಡ್ತೀನಿ ಅಂತ ಹೇಳಿದ್ರಂತ. ಎಷ್ಟು ವರ್ಷ? 50 ವರ್ಷ, 60 ವರ್ಷ. ಅಲ್ಲಾಹು ಅಕ್ಬರ್. ಅದಕ್ಕೆ ಹಿರಿಯರು ಔಲಿಯಾ ಕರಾಮರು ಹೇಳ್ತಾರ್ರಿ, ನಾವು ಬರೋದ್ರೊಳಗು ನಮ್ಮ ವಿಚಾರ ಇಲ್ಲ, ಹೋಗೋದ್ರೊಳಗು ನಮ್ಮ ವಿಚಾರ ಇಲ್ಲ. ಆದರೆ ಎರಡನೇ ಮೂರನೇ ಮಾತಿನ ವಿಚಾರನಪ್ಪ ಅಂದ್ರೆ, ಮೂರನೇ ಮಾತು ನಮ್ಮ ಜೀವನ ಪರ್ಯಂತ ನಾವು ಮಾಡುತ್ತಿರುವಂಥ ಕಾರ್ಯಗಳು ಏನ್ರಿ ಅಲ್ಲಾಹ್ ಮತ್ತು ಪ್ರವಾದಿಗಳು ಸೋಪಿ ಸಂತರು ಏನ್ರಿ ಹಾಕೊಟ್ರ ಆ ಇಚ್ಛೆ ಪ್ರಕಾರವಾಗಿ ನಡಿಬೇಕು ಅನ್ನುವಂಥದ್ದು ನಮ್ಮಲ್ಲಿ ಮನಸ್ಸಲ್ಲಿ ಬರಬೇಕು. ಎರಡು ಮಾತಂತೂ ನಾವು ವಿಚಾರದೊಳಗೆ ಅದೀವಿ, ಅದು ಮೂರನೇ ಮಾತಿನೊಳಗೆ ನಾವು ವಿಚಾರ ತಪ್ಪಾಕತ್ತೀವಿ. ಅವ್ರು ಹೇಳಿ ಹೋಗ್ಯಾರ ಮಡ ಸೋಪಿಗಳು ಶರಣರು ಮಠಾಧೀಶರು ಏನ್ರೆಲ್ಲ ಹೇಳಿ ಹೋಗ್ಯಾರ, ದಾರಿ ಕೊಟ್ಟಾರ. ಆದ್ರೆ ಅವರು ತನ್ನ ಪ್ರಕಾರ ಹೇಳಿ ಹೋಗ್ಯಾರ, ನಾ ಇಚ್ಛೆ ಪ್ರಕಾರ ನಾ ಜೀವನ ಸಾಗ್ಸವ. ಅದಕ್ಕತ್ತಾರ ಮನ್ಚಾಯಿ ಜಿಂದಗಿ. ಏನತ್ತಾರ್ರಿ? ಮನ್ಚಾಯಿ ಜಿಂದಗಿ ಅಂತಾರ, ರಬ್ಚಾಯಿ ಜಿಂದಗಿ ಅಲ್ಲದು. ರಬ್ಚಾಯಿ ಜಿಂದಗಿ ಮಾಡ್ರಿ. ಅಲ್ಲಾ ಮತ್ತು ಪ್ರವಾದಿಗಳು ಏನು ವಿಚಾರ ಕೊಟ್ಟಾರ, ಅವ್ರು ಏನು ಇಚ್ಛೆ ಪಡ್ತಾರ, ಆ ಇಚ್ಛೆ ಪೂರ್ತಿ ಮಾಡೋದು ಮನುಷ್ಯತ. ನನ್ನ ವಿಚಾರ ಪ್ರಕಾರ, ನನ್ನ ಮನಸ್ಸಿನ ಪ್ರಕಾರ ನಾ ಹೆಂಗೆ ವಿಚಾರ ಪಡ್ತೀನಿ ಹಂಗೆ ಜೀವನ ಸಾಗಿಸೋದು, ಅದಕ್ಕೆ ಜೀವನ ಅನ್ನೋದಿಲ್ಲ. ಅದಕ್ಕೆ ಅದು ಜೀವನ ತರನ್ರಿ. ಅದಕ್ಕೆ ದನ ಕರ ಎತ್ತ ಎಮ್ಮೆ ಅದು ಮಾಡಕತ್ತವ, ನಾ ಏನು ಜೀವನ ಮಾಡ್ತೀವಿ. ನಮ್ಕಿ ಚಲೋ ಏನ್ರಿ ಮನಿ ಆ ಗುಬ್ಬಿಗಳು ಕಟ್ಟಾಕತ್ತಾವ ನೋಡ್ರಿಲ್ರಿ, ಹೊಲ್ದಾಗ ಕಟ್ಟಿರ್ತಾವ, ಎಲ್ಲಿ ಕಟ್ಟಿರ್ತಾವ ಅಂತ ಯಾವ್ದಾದ್ರು ಸೈನ್ಸ್ಟಿ ಯಾವ್ದಾದ್ರು ಇಂಜಿನಿಯರ್ ಮಾಡಕ್ಕೆ ಸಾಧ್ಯತೆ ಏನ್ರಿ? ಹಾಂ, ಅಲ್ಲಾಹು ಅಕ್ಬರ್. ಅದ್ರೊಳಗೆ ರಾತ್ರಿ ಕತ್ಲ ಆತಂದ್ರೆ ಬೆಳಕಿಲ್ಲಕಂದ್ರೆ ಒಂದು ಹುಳ ಇರ್ತೈತೆ, ಅದಕ್ಕೆ ಉರ್ದು ಒಳಗೆ ಜಿಗುನು ಹತ್ತಾರ. ಏನತ್ತಾರ ರೀ? ಜಿಗುನು. ಕನ್ನಡದಾಗ ಏನತ್ತಾನ ಗೊತ್ತಿಲ್ಲ. ಜಿಗುನು, ಗೊನ್ನಿ ಹುಳ ಹತ್ತಾರ. ಹಾಂ, ಆ ಹುಳ ತಂದು ಇಡ್ತೈತೆ, ಅದರ್ಲಿಂದ ಬೆಳಕಾಕೈತೆ ರಾತ್ರಿ. ಸುಬ್ಹಾನಲ್ಲಾಹ್. ಬರುದು ಒಂದು ದಾರಿ ಬ್ಯಾರೆ, ಹೋಗುದು ಒಂದು ದಾರಿ ಬ್ಯಾರೆ. ಎಲ್ಲಿ ಬೇಕು ಅಲ್ಲಿ ಕಟ್ಟುದಿಲ್ರಿ ಅದು ಮನಿ. ಎಲ್ಲಿ ಕಟ್ತೈತ್ರಿ? ಬಾವಿ ಇದ್ದಾಗ ಆ ಏನ್ರಿ ಗಿಡ ಠೊಂಗಿ ಆ ಬಾವಿಯಾಗಿರಬೇಕು, ಅಲ್ಲಿ ಯಾರು ಕೈ ಹಚ್ಚಾಕ ಸಾಧ್ಯ ಇಲ್ಲ ಅಂತ ಜಿಗಿ ಅಂಥದ್ದಲ್ಲಿ ಮನಿ ಕಟ್ತಾರೆ. ನಮ್ಕಿ ಚಲೋ ಮನಿ ಕಟ್ತಾರಲ್ರಿ. ಹಾಂ, ಅಲ್ಲಾಹು ಅಕ್ಬರ್.
ಹಾಂ, ನಾವು ಬರೀ ತಿನ್ನಾಕ ಮನಸ್ಸು ಪೂರ್ತಿ ಪೂರ್ತಿ ಮಾಡಾಕ ನಾವು ಬಂದಿಲ್ಲ. ನಮ್ಮ ಇಚ್ಛೆ ಪ್ರಕಾರ ನಾವು ಜೀವನ ಸಾಗಿಸಲ್ರಿ. ಆದ್ರೆ ಪರಮಾತ್ಮ ಅಲ್ಲ, ಪ್ರವಾದಿ ಮೊಹಮ್ಮದ್ ಪೈಗಂಬರು ಮತ್ತು ಸೂಫಿ ಸಂತರು ಏನು ನಮ್ಮ ದಾರಿ ಹಾಕಿಕೊಟ್ರೆ ಆ ಇಚ್ಛೆ ಪ್ರಕಾರ ನಡೆದ್ರೆ ನಾವು ಮುಸಲ್ಮಾನರು, ನಾವು ಮನುಷ್ಯರು. ನಮ್ಮ ಇಚ್ಛೆ ಪ್ರಕಾರ ನಡೆದೇವು ಅಂದ್ರೆ ಅದಕ್ಕೆ ಮನುಷ್ಯತೆ ಅನ್ನೋದಿಲ್ಲ. ಅದಕ್ಕೆ ಅಲ್ಲಾ ತರ ಹೇಳ್ತಾನ್ರಿ, ನೀವು ಇಚ್ಛೆ ಪ್ರಕಾರ ನಡೆದ್ರು ನಾನು ಏನು ಮಾಡಾಕತ್ತೀರಿ, ನೀವು ಏನು ನೋಡಾಕತ್ತೀರಿ, ನೀವು ಏನು ಮಾಡಾಕತ್ತೀರಿ, ನೀವು ಏನು ನೋಡಾಕತ್ತೀರಿ, ನಿಮ್ಮಲ್ಲಿ ಏನು ನಡೆದೈತಿ ಎಲ್ಲ ವಿಚಾರಗಳು ಅದು ನನಗೆಲ್ಲ ಗೊತ್ತೈತಿ ಅಂತ ಹೇಳಕತ್ತಾನ್ರಿ ಎಲ್ಲ ತಲ. ಅದೇ ಮಾತು ನೋಡ್ರಿ ಕುರಾನ್ದಲ್ಲಿ ಎಲ್ಲ ಹೇಳ್ತಾನ್ರಿ, ವಾಸಿರ್ರು ಕೌಲಕುಂ ಅವಿಜಾರು ಬಿ ಇನ್ನಹು ಅಲೀಮುಂ ಬಿದಾತಿ ಸುದೂರ್. ಅಲ್ಲ ತಲ ಹೇಳ್ತಾನ್ರಿ, ವಾಸಿರ್ರು ಕೌಲಕುಂ ಅವಿಜಾರು, ನೀವು ಒತ್ತಿಯಾಗಿ ಹೇಳಿರಿ ಅದು ನಾನು ಕೇಳ್ತೀನಿ, ನೀವು ಎಕ್ದಮ್ ಸರಳಾಗಿ ಏನ್ರಿ ಏನ್ರಿ ಕಣ್ಮರಿಯಾಗಿ ಹೇಳಿದರು ಅದು ನಾನು ಕೇಳ್ತೀನಿ. ಸುಬ್ಹಾನಲ್ಲಾಹ್. ವಾಸಿರ್ರು ಕೌಲಕುಂ ಅವಿಜಾರು ಬಿ ಇನ್ನಹು ಅಲೀಮುಂ ಬಿದಾತಿ ಸುದೂರ್. ಅಲ್ಲ ಹೇಳ್ತಾನ್ರಿ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಹೃದಯದಲ್ಲಿ ಏನು ನಡೆದೈತೆ ಅನ್ನೋದು ನನಗೆಲ್ಲ ಗೊತ್ತೈತಿ. ಮತ್ತೊಂದಲ್ಲಿ ಎಲ್ಲ ಥರ ಹೇಳ್ತಾನ್ರಿ, ಯಾಲಮು ಮಾ ಬೈನ ಐದೀಹಿಂ ವಮಾ ಖಲ್ಫಹುಂ. ಇದು ಅರ್ಥ ಏನಪ್ಪ ಅಂದ್ರೆ ಅಲ್ಲ ಹೇಳ್ತಾನೆ, ನೀವು 20 ವರ್ಷ ಮುಂಚೆ ಏನು ಮಾಡಿದ್ರಲ್ಲ ಅದು ನನಗೆ ಗೊತ್ತೈತಿ, ಮುಂದೆ ನೀವು 20 ವರ್ಷ ದಿವ್ಸ ಉಳಿದ್ರು ನೀವು ಮುಂದೆ ಏನು ಮಾಡಾರಿದ ಅದು ನನಗೆ ಗೊತ್ತೈತಿ, ಯಾವುದು ಉಳಿದಿಲ್ಲ. ಅದೇಂಗೆ ಗೊತ್ತಾಗೋದಿಲ್ಲ? ಅವು ಮಾತನ್ನೆಲ್ಲ ಹೇಳಕತ್ತಾನ ನನಗೆ ಹೆಂಗೆ ಗೊತ್ತಾಗೋದಿಲ್ಲ? ಮುಂದೆ ಅಲ್ಲ ಹೇಳಕತ್ತಾನ್ರಿ, ಅಲಾ ಯಾಲಮು ಮನ್ ಖಲಕ ವಹುವ ಲತೀಫುಲ್ ಖಬೀರ್. ನನಗೆ ಹೆಂಗೆ ಗೊತ್ತಾಗೋದಿಲ್ಲ, ನಾನೇ ಹುಟ್ಟಿಸಿದವ ನಿಮಗೆ, ನನಗೆ ಗೊತ್ತಾಗೋದಿಲ್ಲ. ಅಲಾ ಯಾಲಮು ಮನ್ ಖಲಕ, ನನಗೆ ಗೊತ್ತಾಗೋದಿಲ್ಲ, ನಾನೇ ಮಾಡಿದವ, ಬೇರೆ ಯಾರು ಮಾಡ್ಯಾರ? ಯಾರು ಮಾಡಿದವ ಯಾರ್ರೀ? ಆ ಪರಮಾತ್ಮ ಅಲ್ಲ ನಮ್ಗೆ ಮಾಡಿದವ. ನೋಡೋ ದೃಷ್ಟಿ ಯಾರು ಕೊಟ್ಟಾನ? ಕೇಳುವಂಥ ಕಿವಿ ಯಾರು ಕೊಟ್ಟಾನ್ರಿ? ಹೇಳುವಂಥ ಬಾಯಿ, ನಡೆಯುವಂಥ ಕಾಲು, ಹಿಡಿಯುವಂಥ ಕೈ ಎಲ್ಲ ಯಾರು ಕೊಟ್ಟಾನ್ರಿ? ನಾನಾ ಮಾಡೀನಪ್ಪ. ಅಲ ಯಾಲಮು ಮನ್ ಖಲಕ, ನಾನೇ ಹುಟ್ಟಿಸಿದವ, ನಾನೇ ಎಲ್ಲ ಮಾಡಿದವ. ನೀ ಏನಿದ್ದಿ? ಹಾಂ, ಎಲ್ಲ ಜಗತ್ತಿನೊಳಗೆ ಶ್ರೇಷ್ಠ ಯಾರಿಗೆ ಮಾಡ್ಯಾನಪ್ಪ ಅಂದ್ರೆ ಎಲ್ಲ ಮನುಷ್ಯಾಗ ಮಾಡ್ಯಾನ. ಎಲ್ಲ ಜಗತ್ತಿನೊಳಗೆ ಎಷ್ಟು 18,000 ಜೀವರಾಶಿ ಒಳಗೆ ಅಶ್ರಫುಲ್ ಮಖ್ಲೂಕಾತ್ ಶ್ರೇಷ್ಠವಂತ ಯಾವ್ದಾರು ಪ್ರಾಣ ಇದ್ರೆ ಯಾವ್ದ್ರಿ? ಮನುಷ್ಯ. ಮನುಷ್ಯ. ನನಗೆ ಗೊತ್ತಾಗಿರೋದಿಲ್ಲ, ನೀ ಏನು ಬೇಕಾದ್ ಮಾಡಿದ್ರೆ ನನಗೆ, ನಾನೇ ಹುಟ್ಟಿಸಿದವ. ಇವತ್ತು ಭಾಳಷ್ಟು ಏನೇನೋ ಕಂಪ್ನಿಯವರು ಏನೇನೋ ಮಾಡ್ತಾರೆ, ಹೌದಲ್ರಿ? ಅಡ್ವರ್ಟೈಸ್ ಕೊಟ್ಟಿರ್ತಾರೆ, ಅಡ್ವರ್ಟೈಸ್ ಕೊಟ್ಟಿರ್ತಾರಲ್ರಿ. ಎಲ್ಲ ಕಂಪ್ನಿಯವರು ಒಂದು ಅಡ್ವರ್ಟೈಸ್ ಕೊಟ್ಟಿರ್ತಾರೆ, ಏ ಇದು ನಮ್ಮ ಕಂಪ್ನಿದ ಅಡ್ವರ್ಟೈಸ್ ಐತಿ, ಇದು ಮಾರಕ್ಕೆ ಮಾಡಬಾರ್ದು, ಇದಕ್ಕೆ not sale ಅಂತ ಬರ್ದಿರ್ತಾರೆ ಅದ್ರ ಮ್ಯಾಗ, ಹೌದಲ್ರಿ?
ತಮ್ಮ ತಮ್ಮ ಕಂಪ್ನಿಯವರು ಬೇರೆ ಬೇರೆ ಕಂಪ್ನಿಯವರು ಬೇರೆ ಬೇರೆ ವಸ್ತುಗಳು ಜಗತ್ತಿನೊಳಗೆ ಕೊಟ್ಟಿರ್ತಾರೆ. ಒಬ್ಬರು ಪ್ಲಾಸ್ಟಿಕ್ದು ಕೊಟ್ಟಿರ್ತಾರೆ, ಒಬ್ಬರು ಮಣ್ಣಿಂದ ಕೊಟ್ಟಿರ್ತಾರೆ, ಒಬ್ಬರು ಏನ್ರಿ ಕಟ್ಟಿಗೆದು ಕೊಟ್ಟಿರ್ತಾರೆ, ಒಬ್ರು ಕೆಬ್ಬಣದ ಕೊಟ್ಟಿರ್ತಾರೆ, ಅದು ಬಂಗಾರದ ಕೊಟ್ಟಿರ್ತಾರೆ, ಬೆಳ್ಳಿದು ಕೊಟ್ಟಿರ್ತಾರೆ, ತಾಮ್ರದ ಕೊಟ್ಟಿರ್ತಾರೆ. ನಾನಾ ಥರದ ವಸ್ತುಗಳು ಮಾಡಿ ಕಂಪ್ನಿಯವರು ಕಳಿಸಿರ್ತಾರೆ. ನೋಡ್ರಿ, ಇದು ನಮ್ಮ ಕಂಪ್ನಿಯಿಂದ ಐತಿ. ಆದರೆ ಅಲ್ಲಾ ತಾಲ ಏನು ಹೇಳ್ತಾನೆ ರೀ, ಪರಮಾತ್ಮ ಏನು ಹೇಳ್ತಾನೆ, ನನ್ನ ಕಂಪ್ನಿಯಿಂದ ಕಳಿಸಿರುವಂಥ ಯಾವುದಾದ್ರೂ ಶ್ಯಾಂಪಲ್ ನೋಡಬೇಕಾದ್ರೆ ಮನುಷ್ಯ, ನಾನು ಕಳಿಸಿರುವಂಥ ದೊಡ್ಡ ಶ್ಯಾಂಪಲ್ ಯಾವ್ದಪ್ಪ ಅಂದ್ರೆ ಮನುಷ್ಯ. ಆ ಮನುಷ್ಯ ಅಲ್ಲಾ ತಾಲ ಕುರಾನ್ ಹತ್ತು ಮತ್ತೆ ಹೇಳ್ತಾನೆ ರೀ, ಅಲ್ಲದಿ ಅಲ್ಲಾ ತಾಲ ಹೇಳ್ತಾನೆ ರೀ, ದೊಡ್ಡ ಸುಂದರವಾದಂಥ ಏನ್ರಿ ಯಾವುದಾದ್ರೂ ಕಂಪ್ನಿಯಿಂದ ಅಲ್ಲ ತನ್ನ ಕಂಪ್ನಿಯಿಂದ ಕಳಿಸಿರುವಂಥ ಮಾಡೆಲ್ ಯಾವುದಪ್ಪ ಅಂದ್ರೆ ಇದು ಮನುಷ್ಯ. ಮನುಷ್ಯಗೆ ಅಲ್ಲಾ ತಾಲ ಹುಡ್ಸ್ಯಾನ. ಅಲಾ ಯಾಲಮು ಮನ್ ಖಲಕ ವಹುವ ಲತೀಫುಲ್ ಖಬೀರ್. ಹಾಂ, ನಾನೇ ಹುಡ್ಸಿನಪ್ಪ, ನನಗೆ ಹೆಂಗೆ ಗೊತ್ತಿರೋದಿಲ್ಲ. ಲತೀಫ್ ಅತ್ತಾರ್ರಿ, ಏಕ್ದಮ್ ಸಣ್ಣ ಜಿನಿಗಿರುವಂಥ ಮಾತಿದ್ರು ನಾನು ಅದಕ್ಕೆ ಗೊತ್ತೈತಿ ಅನ್ನುವಂಥ ಮಾತು ಹೇಳ್ತಾನೆ ರೀ. ಅಲ್ಲಾಹು ಅಕ್ಬರ್. ಮತ್ತು ಅಲ್ಲಾ ತಾಲ ಕುರಾನ್ದಲ್ಲಿ ಮತ್ತೆ ಹೇಳ್ತಾನೆ ರೀ, ನಾ ಎಲ್ಲ ಹುಡ್ಸಿನಪ್ಪ, ಹಾಂ, ನಾ ಎಲ್ಲ ನಿನಗೆ ಎಲ್ಲ ಇದು ಕೊಟ್ಟೀನಿ, ಹಾಂ, ಆದ್ರೆ ಒಂದು ಟೈಮ್ ಬರ್ತೈತಿ, ನಾನು ಈ ಎಲ್ಲ ಕೊಟ್ಟು ಅಲ್ಲಾ ತಾಲ ಮತ್ತು ವಿಚಾರಗಳು ಹಾಕತ್ತಾನ, ವಿಚಾರಗಳು ತನ್ನ ವಿಚಾರಗಳು ಅಲ್ಲಾ ತಾಲ ಮನುಷ್ಯರಿಗೆ ತಿಳ್ಸಾಕತ್ತಾನ. ಏನಪ್ಪ, ಇನ್ನ ಸಮ ವಲ್ ಬಸರ್ ವಲ್ ಫುಆದ್ ಕುಲ್ಲು ಉಲಾಯಿಕ ಕಾನ ಅನ್ಹು ಮಸ್ಊಲಾ. ಇದರ ಅರ್ಥ ಏನಪ್ಪ ಅಂದ್ರೆ, ಏ ಮಾನವರೇ, ನಾನು ನೋಡಾಕ ಕಣ್ ಕೊಟ್ಟೀನಿ, ಕೇಳಾಕ ಕಿವಿ ಕಟ್ಟೀನಿ, ವಿಚಾರ ಮಾಡೋ ಸಲುವಾಗಿ ಬುದ್ಧಿ ಕೊಟ್ಟೀನಿ, ಹೌದಿಲ್ಲ, ಎಲ್ಲ ನಾ ಕೊಟ್ಟೀನಿ. ಆದ್ರೆ ನಾಳೆ ಕಯಾಮತದೊಳಗೆ ಜಗತ್ತು ಪ್ರಳಯ ಆದ ಮೇಲೆ ಇದ್ರ ಬಗ್ಗೆ ನಾನು ಕೇಳ್ತೀನಿ ಅಂತ ಹೇಳಿದ್ರಂತ. ಇದ್ರ ಬಗ್ಗೆ ನಾನು ಕೇಳ್ತೀನಿ. ಹಾಂ, ಆದ ಕಾರಣ ಎಲ್ಲ ಧರ್ಮದೊಳಗೆ, ಅದರೊಳಗೆ ಇಸ್ಲಾಂ ಧರ್ಮದೊಳಗೆ ನಾವೆಲ್ಲರೂ ನೋಡ್ತೀವಿ, ಕೇಳಿರಬೇಕು, ನೋಡ್ತೀವಿ. ನಮ್ಮ ಧಾರ್ಮಿಕ ವಿಷಯದಲ್ಲಿ ಮಗು ಹುಟ್ಟಿದ ಮೇಲೆ ಮೊದಲೇನು ಹೇಳ್ತೀರಿ ಕಿವ್ಯಾಗ? ಅಜಾನ್ ಕೊಡ್ತೀವಲ್ರಿ. ಅಜಾನ್ದ ಅರ್ಥ ಏನು? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಅದರ ಅರ್ಥ ಏನು? ಅಲ್ಲಾನೇ ದೊಡ್ಡವ ನೋಡಪ್ಪ. ಎಷ್ಟು ಸಲ ಹೇಳ್ತಾರೆ ರೀ? 4 ಸಲ ಹೇಳ್ತಾನಲ್ರಿ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. 4 ಸಲ ಯಾಕೆ ಹೇಳ್ತಾರಪ್ಪ ಅಂದ್ರೆ ಸೋಪಿರ್ಗಳು ಹೇಳ್ತಾರೆ ರೀ, ಧರ್ಮ ಪಂಡಿತರು ಹೇಳ್ತಾರ, ಈ ಜಗತ್ತಿನೊಳಗೆ 4 ದಿಕ್ಕದಾವ. ಎಷ್ಟು ರೀ? ಜಗತ್ತಿನ 4 ದಿಕ್ಕದಾವ. ಈ 4 ದಿಕ್ಕಿನೊಳಗೆ ಯಾವನೂ ದೊಡ್ಡವ ಅಲ್ಲಪ್ಪ. ಯಾರು ದೊಡ್ಡವ? ಅಲ್ಲಾನೇ ದೊಡ್ಡವ ಹುಟ್ಟಿದ ಮೇಲೆ ಮೊದಲು. ಅದಕ್ಕೆ ಒಂದು ವಿಚಾರ ಹೇಳ್ತೀನಿ ರೀ, ಎಲ್ಲ ನಮ್ಮ ಸಮಾಜದವ್ರು ಎಲ್ಲ ಗುರು ಹಿರಿಯರು ಇಲ್ಲಿ ಕೂಡ್ಯಾರ. ಯಹೂದಿಗಳು ವಿಚಾರ ಮಾಡಿದ್ರಂತ, ಬ್ರಿಟಿಷರು ವಿದೇಶಿಯರು, ಈ ಭಾರತ ದೇಶದೊಳಗೆ ಮಸ್ಜಿದ್ ಮಸಲ ಆಗಲಿ, ಅಶರ್ ಖಾನದ ಮಸಲ ಆಗಲಿ, ಮಂದಿರದ ಮಸಲ ಆಗಲಿ, ಯಾವುದೋ ಒಂದು ಸಂದರ್ಭ ಬರಲಿ, ಅಂಥದ್ರೊಳಗೆ ಧರ್ಮ ಪಂಡಿತರು ಮುಂದಿರುವುದಿಲ್ಲ, ಧಾರ್ಮಿಕ ವಿಷಯದಲ್ಲಿ ಇರುವಂಥ ಮನುಷ್ಯರು ಮುಂದಿರುವುದಿಲ್ಲ. ಶರೆ ಕುಡ್ಯಾವ, ಹಾಂ, ಜಗಳ ಮಾಡಾವ, ಏನ್ರಿ ಅವು ಒಮ್ಮೆ ಒಂದು ದಿವಸ ಮಸ್ಜಿದ್ಗೆ ಬಂದಿಲ್ಲ, ಒಂದು ದಿವಸ ಮಂದಿರಕ್ಕೆ ಬಂದಿಲ್ಲ, ಒಂದು ದಿವಸ ಧಾರ್ಮಿಕ ವಿಷಯದಲ್ಲಿ ಬಂದಿಲ್ಲದವ, ನಾವು ನಮ್ಮ ಮಸೂತಿ ಸಲುವಾಗಿ ಏನೋ ಭಾಳ ಹೇಳಕತ್ತಾರಂತ ಏನ್ರಿ ಮೊದಲು ಜೀವ ಕೊಡಾಕವ ಮುಂದೆ ಬಂದಿರ್ತಾನೆ. ಆವಾಗ ಯಹೂದಿಗಳು ಬ್ರಿಟಿಷರು ವಿಚಾರ ಮಾಡಿದ್ರಂತೆ, ಯಾಕಂದ್ರೆ 200 ವರ್ಷ ಇಲ್ಲಿ ಆಳ್ಕೆ ಮಾಡ್ಯಾರ ಅವರು. ಎಷ್ಟು ವರ್ಷ ರೀ? 200 ವರ್ಷ. ಹಾಂ, ಯಾರು ಬರುವುದಿಲ್ಲ, ಇಂಥವ್ರು ಯಾಕೆ ಬರಾಕತ್ತಾರ? ಅವರು bayan ಮಾಡೋರು, ಭಾಷಣ ಮಾಡೋರು, ಧರ್ಮ ಪಂಡಿತರು, ಮಠಾಧೀಶರೆಲ್ಲ ಮಠದಾಗ ಕುಂತಾರ, ಮೌಲಿ ಸಾಬ್ಗಳು ಏನ್ರಿ ಮಸೂತ್ಯಾಗ ಕೂತಾರ, ಜಮಾತ್ನ ಹೋಗಿದವರು ಜಮಾತ್ನಾಗ ಕೂತಾರ. ಆದ್ರೆ ಇವು ಯಾವುದು ಹಿಂದೂ ಇಲ್ಲ ಮುಂದೂ ಇಲ್ಲ, ಅಂಥವ್ರು ಬಂದು ನಿಂತು ಜಗಳ ಮಾಡಾಕ ನಿಂತಾರಲ್ಲ, ಇವ್ರು ಯಾಕೆ ಬರಾಕತ್ತಾರ ಅಂತ ವಿಚಾರ ಮಾಡಿದ್ರಂತವ್ರು. ಇವ್ರು ಯಾಕೆ ಹಿಂಗೆ ಮಾಡಾಕತ್ತಾರ ಅಂತ ವಿಚಾರ ಮಾಡಿದ್ರಂತ. ಆವಾಗ ಒಂದು ರಿಸರ್ಚ್ ಮಾಡುವಂಥ, ವಿಚಾರ ಮಾಡುವಂಥ ಟೀಮ್ ಯಹೂದಿಗಳು ವಿಚಾರ ಮಾಡಿದ ಮೇಲೆ ಹೇಳಿದ್ರಂತ, ಇದು ಏನು ನೋಡ್ರಿ ಸಾಹೇಬ್ರ, ನನಗೆ ಹಿಂಗೆ ಅನ್ಸಿನ ಪ್ರಕಾರ ಈ ಮುಸಲ್ಮಾನರೊಳಗೆ ಆ ಮಸೂತಿ ಆಗಲಿ ಯಾವುದೂ ಧಾರ್ಮಿಕ ವಿಷಯದಲ್ಲಿ ಏನಾರ ತಪ್ಪು ಪಾಲ್ಟಿ ನಮ್ದು ಮಾಡಾಕತ್ತೆ ಅಂದ್ರೆ ಮುಂದೆ ಬಂದು ಏನು ಜಗಳ ಮಾಡಾಕತ್ತಾರಲ್ಲ, ಈ ಇವರ ಇಂಥ ಮಂದಿ ಯಾಕೆ ಬರಾಕತ್ತಾರಂದ್ರೆ ಇವು ಹುಟ್ಟಿದಾಗ ಕಿವ್ಯಾಗ ಏನು ಅಜಾನ್ ಕೊಟ್ಟಾರಲ್ಲ ಅದ್ರದ್ದು ಅಸರ್ ಅಂತ ಹೇಳಿದಂತ. ಸುಬಹಾನಲ್ಲ. ಇದು ಹುಟ್ಟಿದ ಮೇಲೆ ಏನು ಕಿವ್ಯಾಗ ಅಜಾನ್ ಕೊಟ್ಟಿರ್ತಾರಲ್ಲ, ಆ ಅಜಾನದ ಅಸರ ಆ ಒಳಗೆ ಅಲ್ಲಾನೇ ದೊಡ್ಡವ ಅನ್ನುವಂಥದ್ದು ಮಾತು ಏನಿಲ್ಲಿ ಹೃದಯದೊಳಗೆ ಇಳಿದಿರ್ತೈತಲ್ಲ, ಆ ಯಾವುದು ಧಾರ್ಮಿಕ ವಿಷಯದಲ್ಲಿ ಯಾವುದಾದ್ರೂ ತಪ್ಪಾತಂದ್ರೆ ಅದು ಇಲ್ಲಿ ಉಳಿದಿರುವಂಥ ಹೃದಯದಲ್ಲಿ ಇರುವಂಥದ್ದು ಅದು ಅಲ್ಲಾನ ಶಕ್ತಿ ಮುಂದೆ ಬರ್ತೈತೆ ಅಂತ ಹೇಳಿದ್ರಂತ. ಅಲ್ಲ, ಅದಕ್ಕೆ ಈಗ ಯಹೂದಿಗಳು ಬ್ರಿಟಿಷರು ಏನ್ರಿ ಏನು ಮಾಡ್ತಾರಂದ್ರೆ ಆ ಜಚ್ಕಿ ಖಾನಾದೊಳಗೆ ಡಿಲಿವರಿ ಹೋಮ್ ರೂಮ್ನೊಳಗೆ ಹುಟ್ಟಿದ ಮೇಲೆ ಮೊದಲೇನು ಕೇಳ ಅಲ್ಲ ಮತ್ತು ಪರಮಾತ್ಮನ ಮಾತು ಕಿವ್ಯಾಗ ಹೋಗಬಾರ್ದು, ಮೊದಲು ಏನ್ರಿ ರಿಕಾರ್ಡ್ ಹಚ್ತಾರೆ, ಮ್ಯೂಸಿಕ್ ಹೋಗ್ಬೇಕಂತ ಮ್ಯೂಸಿಕ್ ಮಾಡಾಕತ್ತಾರೆ ಈಗ. ಮಾಡಾಕತ್ತಾರೆ. ಯಾಕಂದ್ರೆ ಇವ ಧಾರ್ಮಿಕ ವಿಷಯದಲ್ಲಿ ಅಲ್ಲ ಮತ್ತು ಪರಮಾತ್ಮನ ಭಕ್ತಿಯಲ್ಲಿ ಬರಬಾರ್ದು, ಬರೇ ಇವ ಬರೇ ಡ್ಯಾನ್ಸ್ ಮಾಡವ ಇರ್ಬೇಕಂತ ವಿಚಾರಲಿಂದ ಇವತ್ತು ಮಾಡಾಕತ್ತಾರೆ. ಅಲ್ಲಾಹು ಅಕ್ಬರ್. ಅದಕ್ಕೆ ಅಲ್ಲಾ ತಾಲ ಕಿವ್ಯಾಗ ಮೊದಲೇನ್ರಿ, ಮೊದಲು ಅಲ್ಲಾನೇ ದೊಡ್ಡವ. ಜಗತ್ತಿನೊಳಗೆ ಎಷ್ಟು ಜಗತ್ತಿನೊಳಗೆ ಎಷ್ಟು ದೇಶ ಅದಾವ ನೋಡ್ರಿ. ಒಮ್ಮೆ ಮುಂಜಾನೆ ಅಜಾನ್ ಆಕೈತಿ, ಜೋಹರ್ ನಮಾಜ್ ಆಕೈತಿ, ಅಸರ್ ಅಜಾನ್ ಆಕೈತಿ, ಮಗ್ರಿಬ್ ಅಜಾನ್ ಆಕೈತಿ, ಇಶಾ ನಮಾಜ್, ಪೂರ್ತಿ 24 ತಾಸು ಜಗತ್ತಿನೊಳಗೆ ಅಜಾನ್ ಆಕೈತ್ರಿ. 24 ತಾಸು.
ಹಾಂ, ಎಲ್ಲಿಂದ ಸ್ಟಾರ್ಟ್ ಆಕೈತಿ? ಮಲೇಷ್ಯಾಲಿಂದ ಸ್ಟಾರ್ಟ್. ಬರ್ತಾ ಬರ್ತಾ ಏನ್ರಿ ಇಂಡಿಯಾ, ಬಾಂಗ್ಲಾದೇಶ್, ಪಾಕಿಸ್ತಾನ್ ಬರೋದ್ರೊಳಗೆ ಜೋರ್ ನಮಾಜ್ ಹಾಕಿರ್ತೈತಿ. ಇಲ್ಲಿ ಜೋರ್ ನಮಾಜ್ ಹಾಕಿರ್ತೈತಿ, ಅಲ್ಲಿ ಸೌದಿ ಅರೇಬಿಯ ಒಳಗೆ ಅಸರ್ ನಮಾಜ್ ಹಾಕಿರ್ತೈತಿ. ಅಸರ್ ನಮಾಜ್ ಇಲ್ಲಿ ಹಾಕಿರ್ತೈತಿ. ಅಮೇರಿಕಾ, ಇರಾಕ್ನೊಳಗೆ, ಇದ್ರ ಅಮೇರಿಕಾದೊಳಗೆ ಏನ್ರಿ ಯುರೋಪ್ ದೇಶದೊಳಗೆ ಏನಾಕೈತಿ ರೀ ಈಶಾ ನಮಾಜ ಹಾಕಿರ್ತೈತಿ. ಮತ್ತು ಮುಂಜಾನೆ ನಮಾಜ ಅಲ್ಲಿ ಹಾಕಿರ್ತೈತಿ. ಜಗತ್ತು ಪೂರ್ತಿ ಪೂರ್ತಿ ಜಗತ್ತಿನೊಳಗೆ ಏನ್ರಿ ಈ ಧ್ವನಿ ಹಾಕಿರ್ತೈತಿ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾನೇ ದೊಡ್ಡವ ಅದಾನ್ರಿ, ಯಾರು ದೊಡ್ಡವರು ಇಲ್ಲ. ಹಯ್ಯ ಅಲ ಸಲಾ, ನಮಾಜ್ ಬರ್ರಿ ನಮಾಜ್ಕ. ಹಯ್ಯ ಅಲಲ್ ಫಲಾ, ನೋಡ್ತಮ್ಮ ತೋಟ ಪಟ್ಟಿ ಮಂಗಳೊಳಗೆ ಸುಖ ಶಾಂತಿ ಇಲ್ಲ, ಸುಖ ಶಾಂತಿ ನೆಮ್ಮದಿ ನೀನು ಬೇಕಾದ್ರೆ ಹುಲ್ಲುಸು ಬರ್ಕತ್ತು ಬೇಕಾದ್ರೆ ಎಲ್ಲಿ ಬಾ? ಅಲ್ಲಾನ ಮನೆಗೆ ಬಾ, ಆ ಪರಮಾತ್ಮನ ಮನೆಗೆ ಬಾ, ನಿನ್ನ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಬರ್ತೈತಿ, ಬಾಪ ಬಾಪ ಅಂತ ಕರಿತಿರ್ತಾನವ. ಎಷ್ಟು ಸಲ ರೀ ದಿವ್ಸದೊಳಗೆ? 5 ಸಲ ಅಲ್ಲಾಹು ಅಕ್ಬರ್. ಮತ್ತು ನಮಾಜ್ಗೆ ಬಂದ್ರೆ ನಮಾಜ್ ಮಾಡೋರು ಮೊದಲೇನತ್ತೀವಿ? ಅಲ್ಲಾಹು ಅಕ್ಬರ್, ಅಲ್ಲಾನೇ ದೊಡ್ಡವ. ರುಕುದೊಳಗೆ ಹೋದ್ರ ಅಲ್ಲಾಹು ಅಕ್ಬರ್, ಸಜ್ದಾದೊಳಗೆ ಹೋದ್ರ ಸಜ್ದಾಲಿ ಎದ್ರ ಅಲ್ಲಾಹು ಅಕ್ಬರ್. ನಮಾಜ್ ಮುಗಿದ ಮೇಲೆ 34 ಸಲ ಸುಬಾನಲ್ಲಾ ಅಲ್ಹಮ್ದುಲ್ಲಾ 33 ಸಲ. ಆದ್ರೆ ಅಲ್ಲಾಹು ಅಕ್ಬರ್ ಎಷ್ಟು ರೀ ಹೇಳ್ರಿ ಸ್ವಲ್ಪ? 34 ಸಲ ಓದ್ತಾರೆ. ಹೆಂಗೆ ಓದ್ಬೇಕದ? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಮಾಡ್ತೀವಲ್ರಿ, ತಸ್ಬೀ ಮಾಡ್ತೀವಿ. ಸುಬಾನಲ್ಲಾ ಅಲ್ಹಮ್ದುಲ್ಲಾ 33 ಸಲ, ಆದ್ರೆ ಅಲ್ಲಾಹು ಅಕ್ಬರ್ 34 ಸಲ. ಹದೀಸ್ನೊಳಗೆ ಬರ್ತದ, ಯಾವ್ದಾರು ಎತ್ತರ ಗುಡ್ಡಾಗಲಿ, ಯಾವ್ದಾರು ಎತ್ತರ ದಾರಿ ಏರಾಕತ್ರಿ, ಯಾವ್ದಾರ ಒಂದು ಬಿಲ್ಡಿಂಗ್ ಏರಾಕತ್ರ ಪರವಾದಿ ಮೊಹಮ್ಮದ್ ಸರ್ ಹೇಳ್ತಾರೆ, ಏನು ಓದಬೇಕು? ಏನು ಓದ್ಬೇಕ್ರಿ? ಅಲ್ಲಾಹು ಅಕ್ಬರ್. ಮ್ಯಾಗ ಏರಾಕತ್ತೀವಿ, ನಾ ದೊಡ್ಡವ ಅಲ್ಲಪ್ಪ, ಅಲ್ಲಾನೇ ದೊಡ್ಡವ ಮ್ಯಾಗ ಏರುವಾಗ ಅಲ್ಲಾಹು ಅಕ್ಬರ್. ಈಗ ಹಬ್ಬಕ್ಕೆ ಹೊಂಟೀವಿ, ಜಳಕ ಗಿಳಕ ಮಾಡಿ ಚಲೋ ಎತ್ತರ ಗಿತ್ತರ ಹಚ್ಕೊಂಡು ಏನ್ರಿ ಚಲೋ ಅರ್ಬಿ ಉಟ್ಕೊಂಡು ಎಲ್ಲಿಗೆ ಹೊಂಟೀವಿ? ಇದಗಾಕ ಹೊಂಟೀವಲ್ರಿ, ಹಬ್ಬಕ್ಕೆ ಹೋಗ್ತೀವಲ್ರಿ. ಹಾಂ, ಹೋಗುವಾಗ ಅಲ್ಲಾಹು ಅಕ್ಬರ್ ತಕ್ಬೀರ್ ಓದ್ಕೋತ ಹೋಗ್ತೀವಲ್ರಿ. ಹಾಂ, ನಮ್ಮ ಮನೆ ದೊಡ್ಡದು ಹೊಲ ದೊಡ್ಡದು ಅಂತ ಅನ್ಕೋತ ಹೋಗ್ತೀವಿ, ಅಲ್ಲಾನೇ ದೊಡ್ಡ. ಮತ್ತು ಅಲ್ಲಿ ಹೋಗಿ ನಮಾಜ್ ಮಾಡಿದ್ರೆ ಇಲ್ಲಿ ಬರೀ ಒಂದು ಸಲ ಅಲ್ಲಾಹು ಅಕ್ಬರ್ ಹತ್ತೀವಿ, ಅಲ್ಲಿ ಎಷ್ಟು ಸಲ ಹತ್ತೀವಿ? 6 ಸಲ ಹತ್ತೀವಿ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಹೌದಿಲ್ರಿ? ಹತ್ತೇವಿಲ್ರಿ? ಅಲ್ಲಾಹು ಅಕ್ಬರ್. 6 ಸಲ. ಮತ್ತು ಜನಾಜ ನಮಾಜ್ದೊಳಗೆ ಅಲ್ಲಿ ಎಷ್ಟು ಸಲ ಹತ್ತೀವಿ? 4 ಸಲ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಅಲ್ಲಾನೇ ದೊಡ್ಡವ. ಅಲ್ಲ ಈ ಮಾತು ತಿಳ್ಸಾಕತ್ತಾನ್ರಿ, ಏ ಮಾನವರೇ, ಜಗತ್ತಿನೊಳಗೆ ಯಾರು ದೊಡ್ಡವರಪ್ಪ ಅಂದ್ರೆ ಅಲ್ಲಾನೇ ದೊಡ್ಡವ, ಯಾವ ವಸ್ತು ದೊಡ್ಡದಲ್ಲ.
ಅಲ್ಲಾನೇ ದೊಡ್ಡವ. ಇವತ್ತು ನಮ್ದು ಹೆಂದಪ್ಪ, ನಾವು ನಾವು ನಮ್ಮ ನಮ್ಮ ವಿಚಾರ ಏನಪ್ಪ ಅಂದ್ರೆ, ಬಾಯಿಂದ ಅಂತೂ ನಾವು ಅಲ್ಲಾಹ್ ಅಕ್ಬರ್ ಅಂತೀವಿ, ಬಾಯಿಂದ ಏನತ್ತೀವಿ? ಅಲ್ಲಾಹು ಅಕ್ಬರ್. ಆದ್ರೆ ನಮ್ಮ ಮನಸ್ಸ ಏನತ್ತೈತಿ? ಹೊಲ ಅಕ್ಬರ್, ಮನಿ ಅಕ್ಬರ್, ತೋಟಪಟ್ಟಿ ಅಕ್ಬರ್, ಬಂಗ್ಲೆ ಅಕ್ಬರ್, ಬೆಳ್ಳಿ ಬಂಗಾರ ಅಕ್ಬರ್, ನೌಕರಿ ಅಕ್ಬರ್, ಪಾಲಿಟಿಕ್ಸ್ ಅಕ್ಬರ್, ಇದು ಅನ್ನಕತ್ತೈತಿ. ಇದು ಒಳಗೆ ಇದು ಅನ್ನಕತ್ತೈತಿ. ಹಾಂ, ಅಲ್ಲಾಹು ಅಕ್ಬರ್. ಇದು ಒಳಗಿಂದ ಇನ್ನೂ ತನ ಆಗಿಲ್ಲ. ಅದಕ್ಕೆ ಪರ್ವಾದಿ ಹಜರತ್ ಮೊಹಮ್ಮದ್ ಸಲಾಸಮ್ ಸಾರ್ ಹೋಗ್ಯಾರ್ರಿ, ಒಂದು ಕಾಲು ಹಿಂದೆ ಬಂದು ಹಿಂಗೆ ಬಂದಿತ್ತಂತ, ಪೂರ್ತಿ ಮಸೀದ ಮಂದಿರ ಎಲ್ಲ ತುಂಬಿರ್ತೈತೆ ಅಂತ, ತುಂಬಿ ತುಳುಕ್ತೈತಿ ನೋಡ್ರಿಲ್ರಿ. ಎಲ್ಲ ಜಾತ್ರೆ ಬತ್ತು, ಯಾವ್ದಾರ ಹಬ್ಬ ಬತ್ತಂದ್ರೆ ಮಂದಿರ ಮಸೂತಿ ಎಲ್ಲ ತುಂಬಿರ್ತಾವೆ. ಹಜ್ಜಿನ ಟೈಮ್ ಬತ್ತಂದ್ರೆ ಪೂರ್ತಿ ಜಗತ್ತಿನ ಮಂದಿ ಒಂತದಲ್ಲಿ ಕೂಡಿರ್ತಾರೆ. ಶುಕ್ರವಾರ ಬತ್ತಂದ್ರೆ ಪೂರ್ತಿ ಮಸೀದಿ ತುಂಬಿರ್ತೈತಿ. ಯಾವ್ದಾರು ವಾರಗಳು ಬಂದು ಯಾವ್ದಾರು ಮಾಡುವಂಥ ಸಮಯ ಬತ್ತಂದ್ರೆ ಮಂದಿರಗಳು ಮಠಗಳು ಎಲ್ಲ ತುಂಬಿರ್ತಾವೆ. ಆರ್ ಪರ್ವಾದಿ ಪೈಗಂಬರ್ ಸಲಾ ಸಲಾಂ ಸಾರ್ ಹೋಗ್ಯಾರ್ರಿ, ಎಲ್ಲಾರು ತುಂಬಿರ್ತೈತಿ, ಎಲ್ಲ ಮಠಾನು ತುಂಬಿರ್ತೈತಿ, ಮಸೂತಿನೂ ತುಂಬಿರ್ತೈತಿ, ಎಲ್ಲ ತುಂಬಿರ್ತೈತಿ. ಆದ್ರೆ ಒಬ್ಬರು ಮನಸ್ಸು ಅಲ್ಲನ ಕಡೆ ಇರುದಿಲ್ಲಂತ, ಒಬ್ಬರು ಮನಸ್ಸು ಅಲ್ಲನ ಕಡೆ ಇರೋದು. ಅದಕ್ಕೆ ನಾನು ಉರ್ದುದೊಳಗೆ ಒಬ್ಬ ಕವಿ ಹೇಳ್ತಾನ, ಖಡೆ ಸಪ್ ಮೇ ಹಾತ್ ಬಾಂಧೆ, ಏನಂತನ್ರಿ ಅವ? ಖಡೆ ಸಪ್ ಮೇ ಹಾತ್ ಬಾಂಧೆ ಖಯಾಲ್ ಮೇ ಸಬ್ ಅಪ್ನೆ ಅಪ್ನೆ. ಎಲ್ಲ ತಮ್ಮ ತಮ್ಮ ವಿಚಾರೊಳಗೆ ಅದಾರಂತ, ಎಲ್ಲ ತಮ್ಮ ತಮ್ಮ ವಿಚಾರೊಳಗಂತ. ಹಾಂ, ಖಡೆ ಸಪ್ ಮೇ ಹಾತ್ ಬಾಂಧೆ ಖಯಾಲ್ ಮೇ ಸಬ್ ಅಪ್ನೆ ಅಪ್ನೆ, ಜಾಕಿ ಪೂಚೋ ಮಸ್ಜಿದ್ ಇಮಾಮ್ ಸೆ ಕಿಸ್ಕಿ ನಮಾಜ್ ಪಡಾರ. ನಮಾಜ್ ಮಾಡ್ಸೋಂಗ ಗೊತ್ತಿಲ್ಲ ಯಾರಿಗೆ ನಮಾಜ್ ಮಾಡ್ಸಕತ್ತೀನಂತ. ಯಾಕಂದ್ರೆ ನೀವು ಕೊಡೋದು ಭಾಳ ಅಂದ್ರೆ 5 ವರ್ಷ 5,000 6,000 ರೂಪಾಯಿ ಕೊಟ್ಟಿರ್ತೀರಿ. ನಮ್ಮ ಹೊಲದಾಗ ತೋಟಪಟ್ಟೆ ಕೆಲಸ ಮಾಡುವಾಗ 25,000 ರೂಪಾಯಿ ಕೊಡ್ತೀರಿ, ಎರಡು ಕಲಿ ಎರಡು ಜೋಡ ಚಪ್ಪಲಿ ಕೊಡ್ತೀರಿ, ಎರಡು ಜೋಡ ಅರ್ಬಿ ಕೊಡ್ತೀರಿ, ಎರಡು ಏನು ರೀ ಏನತ್ತಾರದ ಜೋಳ ಕೊಡ್ತೀವಿ, ಎಷ್ಟು ರೀ 2 ಚೀಲ ಎಲ್ಲ ಕೊಡ್ತೀವಿ. ಒಮ್ಮೆ ಒತ್ತಿ ಹೇಳುದಿಲ್ಲ ನಂಗೆ, ಏನಾರು ಹೇಳಿದ್ರೆ ಮೋನ್ ಬಿಟ್ಟು ಹೋದ್ರೆ ಭಾಳ ಕಷ್ಟ ಆಕತ್ತಂತ. ಎಲ್ಲ ಒತ್ತಿ ಹೇಳಿದ್ರೆ ಎಲ್ಲಪ್ಪ ಅಂದ್ರೆ ನಮಾಜ್ ಮಾಡಿಸೋರಿಗೆ ಕ್ಯಾಜ್ ಇಮಾಮ್ ಸಾಬ್ ಕಾಯ್ತೀವಿ ಅಂತ. ಕೊಡೋದು ಎಷ್ಟು ಭಾಳ ಅಂದ್ರೆ 6 ವರ್ಷ ಭಾಳ 6,000, ಭಾಳ ಅಂದ್ರೆ 8,000 ರೂಪಾಯಿ. ಅಲ್ಲಾಹ್ ಅಕ್ಬರ್. ಅವೇನು ಮಾಡಬೇಕು? ಅಲ್ಲಾಹ್ ಅಕ್ಬರ್ ನಿಯತ್ ಕಟ್ತಾನ, ಮನಿ ಮಸಾಲ ಬರ್ತೈತಿ, ಮಕ್ಕಳು ಜಡ್ಡದೊಳಗೆ ಅದಾರ, ಮನೆಯವರು ಮಾತು ಕೇಳಕತ್ತಾರ, ಏನ್ರಿ ಹಳೆಯ ಬಂದಾನ ಮನೆಗೆ, ಬೀಗರು ಬಂದಾರ, ಏನು ತಿನ್ನಿಸ್ಬೇಕು? ಅಲ್ಲಾಹು ಅಕ್ಬರ್. ದವಾಖಾನೆಗೆ ಹೋದ್ರೆ ಮೊದಲ ಏನ್ರಿ ಯೂರಿನ್ ಟೆಸ್ಟ್ ಆಕೈತಿ, ಬ್ಲಡ್ ಟೆಸ್ಟ್ ಆಕೈತಿ. ಡಾಕ್ಟ್ರ್ ಶರಾಪಲಿಂದ ಗಳಿಸುವಂಥ ದಂಧೆ ಯಾವ್ದಪ್ಪ ಅಂದ್ರೆ ದವಾಖಾನೆ ದಂಧೆ, ಹೌದಲ್ರಿ? ಅಲ್ಲಿ ಡಾಕ್ಟರ್ ಏನು ಹೇಳ್ತಾನ, ಹರಾಮ್ ಹಲಾಲ್ ಇದ್ದಿದ್ರು ಹರಾಮ್ ಮಾಡ್ಕೋತೀವಿ ನಾವು, ಹೌದಿಲ್ರಿ? ಡಾಕ್ಟ್ರ್ ಹೇಳಿದ ಏ ತಿನ್ನಬಾರ್ದು ಇದು, ಶರಿಯತ್ತೊಳಗೆ ಧರ್ಮದೊಳಗೆ ತಿನ್ನೋಕೆ ಏನೂ ಅಭ್ಯಂತರ ಇಲ್ಲ. ಆದ್ರೆ ಡಾಕ್ಟರ್ ಹೇಳ್ಯಾರ, ಓಮಾರ ಶುಗರ ತಿನ್ನಬಾರ್ದು, ಎಣ್ಣೆ ಊಟ ಮಾಡಬಾರ್ದು, ಕರೆದಿದ್ದು ತಿನ್ನಬಾರ್ದು, ಮಟನ ತಿನ್ನಬಾರ್ದು, ಹೌದಿಲ್ರಿ, ಉಪ್ಪು ಹೆಚ್ಚ ತಿನ್ನಬಾರ್ದು. ಅವು ಧಾರ್ಮಿಕ ಇದ್ರೊಳಗೆ ಎಲ್ಲ ತಿನ್ನುವಂಥ ಪರಮಾತ್ಮ ಪರ್ಮಿಷನ್ ಕೊಟ್ಟಾನ. ಆದ್ರೆ ಡಾಕ್ಟ್ರ್ ಹೇಳಿದ್ರೆ ಮಾತು ಕೇಳ್ತೀವಿ. ಆದ್ರೆ ಅಲ್ಲಾ ಮತ್ತು ಪ್ರವಾದಿಗಳು ಪೈಗಂಬರು ಸೋಪಿ ಶತ್ರು ಇದು ಇದು ಮಾಡಬೇಡಪ್ಪ ಅಂದ್ರೆ ಆ ಮಾತು ಕೇಳೋದಿಲ್ಲ, ಹೌದಿಲ್ರಿ. ಇನ್ನೊಂದು ವಿಚಾರ ನೋಡ್ರಿ, ಡಾಕ್ಟ್ರ್ ಅಂತೇಳಿ ಹೋಗಿ 2 ತಾಸು ಡಾಕ್ಟ್ರ್ ಬರ್ತಾನಂತ ನಾವು ಕುಂದಿರ್ತೀವಿಲ್ರಿ? 2 ತಾಸು ಕುಂದಿರ್ತೀವಿ, 3 ತಾಸು ಕುಂದಿರ್ತೀವಿ. ಆದ್ರೆ ಎಲ್ಲರೂ ಕೂಡಿರೋ ಎಲ್ಲ ವಿಚಾರ ಮಾಡೋಣ, ಅಲ್ಲಾನ ಮುಂದೆ, ಆ ಪರಮಾತ್ಮ ಮುಂದೆ, ಆ ಭಗವಂತನ ಮುಂದೆ ಒಂದು 10 ನಿಮಿಷ ಹೋಗ್ಕೋತೀವಿ ನಾವು. ಒಂದು 10 ನಿಮಿಷ ಹೋಗಿ ಎಲ್ಲ ನನಗೆ ಯಾವುದೂ ಕಷ್ಟ ಬಂದೈತಿಪ್ಪ, ಎಲ್ಲ ಇದನ್ನು ಈ ನನ್ನ ಪಾಪ ಇದರಿಂದ ಬಂದೈತಿ, ಎಲ್ಲ ಮಾಫ್ ಮಾಡಪ್ಪ ಅಂತ ಒಂದು 10 ನಿಮಿಷ ಕುಂದ್ರಾಕ ನಮ್ಗೆ ಟೈಮ್ ಇಲ್ಲ. ನಾವು ಹೆಂಗೆ ಮಾಡ್ತೀವಿ ಗೊತ್ತೇನ್ರಿ? ಟೈಮ್ ಹಚ್ಚಿ ಒಳಗೆ ಬರ್ತೀವಿ, ಟೈಮ್ ಹಚ್ಚಿ ಹೊರಗೆ ಹೋಗ್ತೀವಿ. ಆ ವಿಚಾರಗಳು ನಾವು ಹೇಳ್ತೀವಿ. ಇಮಾಮ್ ಸಾಬ್ರು ಅಸ್ಸಲಾಮು ಅಲೈಕುಮ್ ಅಂತ ನಮಾಜ್ನೊಳಗೆ ಮಾಡ್ತಾರಲ್ಲ, ಎರಡನೇ ಸಲಾಮ್ರು ನಮ್ಮ ಯುವಕರು ಎಲ್ಲಿರ್ತಾರ, ಚಪ್ಪಲ್ ಎಲ್ಲಿ ಬಿಟ್ಟಿರ್ತಾರ ಅಲ್ಲೇ ಮಾಡ್ತಾರ ಅವರು. ಚಪ್ಪಲ್ ಎಲ್ಲಿ ಬಿಟ್ಟಿರ್ತಾರ ಅವಸರ ಇರ್ತೈತಿ. ಅಲ್ಲಾಹ್, ಟೈಮ್ ಹಚ್ಚಿ ಬರ್ತಾನ. ಆದ್ರೆ ಡಾಕ್ಟರ್ ಅಂತಲೇ 2 ತಾಸು 3 ತಾಸು ಕುಂದಿರ್ತಾನೆ ರೀ. 2 ತಾಸು 3 ತಾಸು. ಈ ಮಾತಂತೂ ನೀವು ಕೇಳಿರ್ಬೇಕು. ಏನಪ್ಪ ಅಂದ್ರೆ, ನಮಾಜ್ಕ ಮಂದಿರಕ್ಕೆ ಗುಡಿಗೆ ಮತ್ತು ಪ್ರಯಾಣದೊಳಗೆ ಭಕ್ತಾಧೀಶರು ಹೆಂಗೆ ಹೋಗ್ತಾರ, ಎಲ್ಲರೂ ಹೋಗ್ತಾರ, ನಾನು ಹೋಗ್ಬೇಕು. ಆದ್ರೆ ನನಗೆ ಟೈಮ್ನೂ ಇಲ್ಲ. ಜಮಾತ್ನ್ಯಾಗ ಹೋಗಕ್ಕೆ ಟೈಮ್ ಇಲ್ಲ, ನಮಾಜ್ಗೆ ಹೋಗಕ್ಕೆ ಟೈಮ್ ಇಲ್ಲ, ಮಂದಿರಕ್ಕೆ ಹೋಗಕ್ಕೆ ಟೈಮ್ ಇಲ್ಲ, ಪೂಜೆ ಪುನಸ್ಕಾರ ಮಾಡೋಕೆ ಟೈಮ್ ಇಲ್ಲ, ಟೈಮ್ ಇಲ್ಲ. ಈ ಮಾತಂತೂ ಎಲ್ಲರೂ ಹೇಳ್ತಾರೆ. ಆದ್ರೆ ಯಾರ ಈ ಮಾತು ಹೇಳಿದ್ ಕೇಳಿರೇನ್ರಿ? ನಾವು ರಾತ್ರಿ ಎದ್ಯಾಗ ನುಸಾಕತ್ತಿತ್ತು ರೀ ಸಾಹೇಬ್ರ, ಭಾಳ ನುಸ್ತಿತ್ರಿ, ಎಲ್ಲ ಬೆಮರ್ ತುಂಬ ಎಲ್ಲ ಹಾಸಿಗೆ ತುಂಬ ಇದಾಗಿಬಿಡ್ತಿ. ಆದ್ರೆ ಡಾಕ್ಟ್ರ್ ಅಂತೇಳಿ ತೋರ್ಸಾಕ ನನಗೆ ಟೈಮ್ನೇ ಇಲ್ಲ. ಹಿಂಗೆ ಯಾರ ಹೇಳಿದ್ ಕೇಳಿರೇನ್ರಿ? ರಾತ್ರಿ ಹುಡುಕ್ಯಾ ಡಾಕ್ಟ್ರ್ ಎಬಿಸಿ ನಾವು ಡಾಕ್ಟ್ರ್ ಅಂತೇಳಿ ಹೊಕ್ಕಿವಿಲ್ರಿ? ಅಲ್ಲಿ ಟೈಮ್ ಐತಿ, ಆದ್ರೆ ಇಲ್ಲಿ ನಮ್ಗೆ ಟೈಮ್ ಇಲ್ಲ. ಅದಕ್ಕೆ ನಮ್ಮ ಭಾಳಷ್ಟು ನಮ್ಮ ಹಿಂದೂ ಬಾಂಧವರು, ಯಾಕಂದ್ರೆ ಅಂಥ ಓಣಿಯೊಳಗೆ ಇರ್ತೀನಿ ರೀ ನಾನು, ಬೆಳಗ್ಗೆ ಒಳಗೆ ಕಿಲ್ಲಾ ಓಣಿ ಒಳಗೆ ಇರ್ತೀನಿ. ನಮ್ಮ ಒಂದೇ ಮನೆ ರೀ, ಎಲ್ಲ ಗೌಡ್ರು, ಬ್ರಾಹ್ಮಣರು, ಬಡಗೇರು, ಮಠಪತಿ ಮಂದಿ ಎಲ್ಲದರೊಳಗೆ ಇರ್ತೀವಿ. ಯಾಕೆ ಕಾಕ ಮುತ್ಯ ಅಜ್ಜ ಎದ್ರೇನ್ರಿ ಮುತ್ಯ ಕಾತ ಎಲ್ಲ ಅನ್ಕೋತ ನಮಸ್ಕಾರ ಮಾಡ್ಕೊ ಹೋಗಿರ್ತೀವಿ. ಭಾಳಷ್ಟು ಮಂದಿ ನಮ್ಮ ಯುವಕರು ಇರ್ತಾರಲ್ಲ, ಭಾಳಷ್ಟು ಹಿರಿಯರು, ಅವರು ಬಂದು ಸುಮ್ಮ ಗುಡಿ ಮುಂದೆ ಹೋಗಿರ್ತಾರೆ, ಹಿಂಗೆ ಮಾಡಿ ಹೋಗ್ಬಿಡ್ತಾರೆ ಬರೀ ಅಷ್ಟ. ಒಮ್ಮೊಮ್ಮೆ ನಾನು ನಿಂದಿರ್ಸಿ ಹೇಳ್ತೀನಿ ನಾನು, ಯಾಕೆ ಧಾರ್ಮಿಕ ವಿಷಯದಲ್ಲಿ ಯಾರು ಬೇಕಾದ್ರೂ ವಿಚಾರ ಮಾಡ್ಬೋದು.
ಕಾಕಾರ, ಈಗ ಏನು ಎಲ್ಲ ಗಳಿಸಿ ಇಟ್ರಿ, ಎಲ್ಲ ಮಕ್ಕಳು ಕೆಲಸ ಮಾಡಾಕತ್ತಾರ, ಏನೇನು ಮಾಡಾಕತ್ತಾರ, ಒಂದು ಅರ್ಧ ತಾಸು ಗುಡ್ಯಾಗ ಹೋಗಿ ಕುಂದ್ರಲ್ಲ, ಕೂತು ಜಪ ಮಾಡ್ರಿ, ಆ ಭಗವಂತನ ಸ್ವಲ್ಪ ಜಪ ಮಾಡ್ರಿ. ಒಂದು 10 ನಿಮಿಷ ಹೋಗಿ ಕುಂದ್ರಲ್ಲ. ಏ ಹೌದು ತಮ್ಮ, ಮಾಡ್ಬೇಕತ್ತೀರಿ, ನೋಡ ಟೈಮ್ ಇಲ್ಲ ನನಗೆ, ಮಾಡ್ಬೇಕತ್ತೀರಿ.